ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇಂದಿನ ಟೊಮೆಟೊ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ. ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಂದಿನ ಟೊಮೆಟೊ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಯಾವ ಮಾರ್ಕೆಟ್ನಲ್ಲಿ ಎಷ್ಟು ರೇಟು ಇದೆ ಅಂತ ನೋಡೋದಾದರೆ, ಟೊಮೆಟೊ ಬಂದು ಹತ್ತು ಕೆ ಜಿಯಲ್ಲಿ ನೋಡೋದಾದರೆ ಚಿಕ್ಕಬಳ್ಳಾಪುರದಲ್ಲಿ ಹತ್ತು ಕೆ ಜಿ ಟೊಮೆಟೊಗೆ ಅರವತ್ತಾರು ರೂಪಾಯಿದಿಂದ ಹಿಡಿದು ಒಂದು ನೂರ ಅರವತ್ತಾರು ರೂಪಾಯಿವರೆಗೆ ಇದೆ. ಅರವತ್ತಾರು ರೂಪಾಯಿದಿಂದ ಒಂದು ನೂರ ಅರವತ್ತಾರು ರೂಪಾಯಿವರೆಗೆ ಹತ್ತು ಕೆ ಜಿಯ ಟೊಮೆಟೊ ಬೆಲೆ ಚಿಕ್ಕಬಳ್ಳಾಪುರದಲ್ಲಿ ಇದೆ. ಹಾಗೆ ಇನ್ನೊಂದು ಮಾರ್ಕೆಟ್ ಬಂದು ಬಿಜಾಪುರ. ಬಿಜಾಪುರದಲ್ಲಿ ಬಂದು ಹತ್ತು ಕೆ ಜಿ ಟೊಮೆಟೊಗೆ ನೂರು ರೂಪಾಯಿದಿಂದ ಒಂದು ನೂರ ತೊಂಬತ್ತು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಬದಾಮಿ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಟೊಮೆಟೊಗೆ ನೂರು ರೂಪಾಯಿದಿಂದ ನೂರ ಅರವತ್ತು ರೂಪಾಯಿ. ಹಾಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಟೊಮೆಟೊಗೆ ನೂರು ರೂಪಾಯಿದಿಂದ ನೂರ ಎಂಬತ್ತು ರೂಪಾಯಿವರೆಗೆ ಬಾಗಲಕೋಟೆ ಮಾರ್ಕೆಟ್ನಲ್ಲಿ ಇದ್ದು, ಧಾರವಾಡದಲ್ಲಿ ನೋಡೋದಾದರೆ ಹತ್ತು ಕೆ ಜಿ ಟೊಮೆಟೊಗೆ ನೂರು ರೂಪಾಯಿದಿಂದ ಹಿಡಿದು ದೀಡ್ನೂರು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಬೆಳಗಾವಿನಲ್ಲಿ ನೋಡೋದಾದರೆ ಹತ್ತು ಕೆ ಜಿ ಟೊಮೆಟೊಗೆ ತೊಂಬತ್ತು ರೂಪಾಯಿದಿಂದ ಒಂದು ನೂರ ಮೂವತ್ತು ರೂಪಾಯಿವರೆಗೆ ರೇಟನ್ನು ಹೊಂದಿದ್ದು, ಹಾಗೆ ರಾಯಚೂರದಲ್ಲಿ ನೋಡೋದಾದರೆ ಹತ್ತು ಕೆ ಜಿ ಟೊಮೆಟೊಗೆ ನೂರ ಇಪ್ಪತ್ತು ರೂಪಾಯಿದಿಂದ ಎರಡು ನೂರು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ದಾವಣಗೆರೆಯಲ್ಲಿ ಎಪ್ಪತ್ತು ರೂಪಾಯಿದಿಂದ ನೂರ ಅರವತ್ತು ರೂಪಾಯಿವರೆಗೆ ರೇಟನ್ನು ಹೊಂದಿದೆ ಹತ್ತು ಕೆ ಜಿ ಟೊಮೆಟೊಗೆ. ಇದು ಇಂದಿನ ಟೊಮೆಟೊ ಮಾರುಕಟ್ಟೆಯ ಬೆಲೆ ಆಗಿದೆ ವೀಕ್ಷಕರೇ.